I C C one day ranking ಪಟ್ಟಿಯಲ್ಲಿ shubman gill ನಂಬರ್ ಒನ್ ಸ್ಥಾನಕ್ಕೇರಿದ್ದಾರೆ. ಏಳ್ನೂರ ತೊಂಬತ್ತಾರು ರೇಟಿಂಗ್ ಪಾಯಿಂಟ್ಸ್ಗಳನ್ನು ಕಲೆ ಹಾಕಿರುವ shubman gill ಪಾಕಿಸ್ತಾನದ ಬಾಬರ್ ಅಜಂರನ್ನು ಹಿಂದಾಕಿದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ Karthik. I C C one day ranking ಪಟ್ಟಿಯಲ್ಲಿ shubman gill ನಂಬರ್ ಒನ್ ಸ್ಥಾನಕ್ಕೇರಿದ್ದಾರೆ. ಈಗ ಇರುವ ಆಟಗಾರರಲ್ಲಿ ಒನ್ ಡೇ ಕ್ರಿಕೆಟ್ನಲ್ಲಿ ನಂಬರ್ ಒನ್ ಸ್ಥಾನಕ್ಕೇರಿರುವ ಎರಡನೇ ಭಾರತೀಯ shubman gill. ಸದ್ಯದಲ್ಲಿ ಭಾರತ ತಂಡದಲ್ಲಿ ಆಡುತ್ತಿರುವ ಆಟಗಾರರಲ್ಲಿ ನಂಬರ್ ಒನ್ ಆಟಗಾರ ವಿರಾಟ್ ಕೊಹ್ಲಿ. ಏಳ್ನೂರ ತೊಂಬತ್ತಾರು ರೇಟಿಂಗ್ ಪಾಯಿಂಟ್ಸ್ಗಳನ್ನು ಕಲೆ ಹಾಕಿರುವ shubman gill ಪಾಕಿಸ್ತಾನದ ಬಾಬರ್ ಅಜಂರನ್ನು ಹಿಂದಾಕಿದ್ದಾರೆ. I C C one day ranking ಪಟ್ಟಿಯಲ್ಲಿ shubman gill ನಂಬರ್ ಒನ್ ಸ್ಥಾನಕ್ಕೇರಿದ್ದಾರೆ. ಈಗ ಇರುವ ಆಟಗಾರರಲ್ಲಿ ಒನ್ ಡೇ ಕ್ರಿಕೆಟ್ನಲ್ಲಿ ನಂಬರ್ ಒನ್ ಸ್ಥಾನಕ್ಕೇರಿದ ಎರಡನೇ ಭಾರತೀಯ shubman gill. ಸದ್ಯದಲ್ಲಿ ಭಾರತ ತಂಡದಲ್ಲಿ ಆಡುತ್ತಿರುವ ಆಟಗಾರರಲ್ಲಿ ನಂಬರ್ ಒನ್ ಆಟಗಾರ ವಿರಾಟ್ ಕೊಹ್ಲಿ. ಏಳ್ನೂರ ತೊಂಬತ್ತಾರು ರೇಟಿಂಗ್ ಪಾಯಿಂಟ್ಸ್ಗಳನ್ನು ಕಲೆ ಹಾಕಿರುವ shubman gill ಪಾಕಿಸ್ತಾನದ ಬಾಬರ್ ಅಜಂರನ್ನು ಹಿಂದಾಕಿದ್ದಾರೆ. ಏಳ್ನೂರ ಎಪ್ಪತ್ಮೂರು ರೇಟಿಂಗ್ ಅಂಕಗಳನ್ನು ಹೊಂದಿರುವ ಪಾಕಿಸ್ತಾನದ ಸ್ಟಾರ್ ಬ್ರೂರರ್ ಬ್ಯಾಟರ್ ಅನ್ನು ಎರಡನೇ ಸ್ಥಾನಕ್ಕೆ ತಳ್ಳಿದ್ದಾರೆ. ಇಂಗ್ಲೆಂಡ್ ವಿರುದ್ಧ ಏಕದಿನ ಕ್ರಿಕೆಟ್ ಸರಣಿಯಲ್ಲಿ ಒಂದು ಸೆಂಚುರಿ ಹಾಗೂ ಎರಡು ಅರ್ಧ ಶತಕ ದಾಖಲಿಸಿದ್ದ shubman gill ಪ್ರಚಂಡ ಫಾರ್ಮ್ ಕಂಡುಕೊಂಡಿದ್ರು. ಒಟ್ಟು ಇನ್ನೂರ ಐವತ್ತೊಂಬತ್ತು ರನ್ ಕಲೆ ಹಾಕಿದ್ರು. ಅರ್ಹವಾಗಿಯೇ ಅವರಿಗೆ ಸರಣಿ ಶ್ರೇಷ್ಠ ಪ್ರಶಸ್ತಿ ಒಲಿಯಿತು. ಅಂತಿಮ ಪಂದ್ಯದಲ್ಲಿ ನೂರ ಹನ್ನೆರಡು ರನ್ ಚಚ್ಚಿದ್ದಕ್ಕಾಗಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯು ಒಲಿಯಿತು. ಇದೀಗ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯ ಪ್ರಥಮ ಪಂದ್ಯಕ್ಕೂ ಮೊದಲೇ ಅವರು ನಂಬರ್ ಒನ್ ಸ್ಥಾನಕ್ಕೇರಿದ್ದಾರೆ. ಇನ್ನು ಏಳ್ನೂರ ಅರವತ್ತೊಂದು ಅಂಕಗಳೊಂದಿಗೆ ಮೂರನೇ ಸ್ಥಾನದಲ್ಲಿದ್ದ ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಸ್ಥಾನ ಅಬಾಧಿತವಾಗಿದೆ. ರೋಹಿತ್ ಶರ್ಮಾ ಕೂಡ ನೀರಸ ಪ್ರದರ್ಶನದಿಂದ ಹೊರಬಂದು ಇಂಗ್ಲೆಂಡ್ ವಿರುದ್ಧ ಶತಕವನ್ನ ಸಿಡಿಸಿದ್ರು. ಅರ್ಧ ಶತಕ ದಾಖಲಿಸಿ ಕಳಪೆ ಫಾರ್ಮ್ನಿಂದ ಹೊರಬಂದಿದ್ದ ವಿರಾಟ್ ಕೊಹ್ಲಿ ಆರನೇ ಸ್ಥಾನದಲ್ಲಿದ್ದು, ಸರಣಿ ಯುದ್ಧಕ್ಕೂ ಭರ್ಜರಿ ಪ್ರದರ್ಶನ ನೀಡಿದ್ದ ಶ್ರೇಯಸ್ ಅಯ್ಯರ್ ಒಂಬತ್ತನೇ ಸ್ಥಾನದಲ್ಲಿದ್ದಾರೆ. ಇನ್ನು ಭಾರತದ ವಿಕೆಟ್ ಕೀಪರ್ ಬ್ಯಾಟರ್ ಎಂದರೆ ಕೆಎಲ್ ರಾಹುಲ್ ಅವರು ಹದಿನಾರನೇ ಸ್ಥಾನದಲ್ಲಿದ್ದಾರೆ. ಇನ್ನು ಟೀಮ್ ಅಂಕಪಟ್ಟಿಯಲ್ಲಿ ನೂರ ಹತ್ತೊಂಬತ್ತು ರೇಟಿಂಗ್ ಪಾಯಿಂಟ್ ಹೊಂದಿರುವ ಭಾರತವೇ ನಂಬರ್ ಒನ್ ಸ್ಥಾನದಲ್ಲಿ ಮುಂದುವರೆದಿದೆ. ಇನ್ನು ನಂತರದ ಸ್ಥಾನಗಳಲ್ಲಿ ಕ್ರಮವಾಗಿ ಆಸ್ಟ್ರೇಲಿಯಾ ನೂರ ಹತ್ತು ರೇಟಿಂಗ್ ಅಂಕ, ಪಾಕಿಸ್ತಾನ್ ನೂರ ಎಂಟು ರೇಟಿಂಗ್ ಅಂಕ, ನ್ಯೂಜಿಲೆಂಡ್ ನೂರ ನಾಲ್ಕು ರೇಟಿಂಗ್ ಅಂಕ ಮತ್ತು ಶ್ರೀಲಂಕಾ ತೊಂಬತ್ತೊಂಬತ್ತು ರೇಟಿಂಗ್ ಅಂಕವನ್ನ ಪಡೆದುಕೊಂಡಿದೆ. ಇನ್ನು ಬೌಲರ್ಗಳಲ್ಲಿ ಕುಲ್ದೀಪ್ ಯಾದವ್ ನಾಲ್ಕನೇ ಸ್ಥಾನದಲ್ಲಿದ್ದರೆ ಮೊಹಮ್ಮದ್ ಸಿರಾಜ್ ಹತ್ತನೇ ಸ್ಥಾನದಲ್ಲಿದ್ದಾರೆ. ರವೀಂದ್ರ ಜಡೇಜಾ ಹದಿಮೂರನೇ ಸ್ಥಾನದಲ್ಲಿದ್ದಾರೆ. ಏಕದಿನ ಆಲ್ರೌಂಡರ್ ಪಟ್ಟಿಯ ಟಾಪ್ ಟೆನ್ ನಲ್ಲಿ ರವೀಂದ್ರ ಜಡೇಜಾ ಹೊರತುಪಡಿಸಿ ಬೇರ್ಯಾರೂ ಇಲ್ಲ. ಒಂದನೇ ಸ್ಥಾನದಲ್ಲಿ ಮುನ್ನೂರು ರೇಟಿಂಗ್ ಹೊಂದಿರುವ ಅಫ್ಘಾನಿಸ್ತಾನದ ಮೊಹಮ್ಮದ್ ನಬಿ ಇದ್ದಾರೆ. ಎರಡನೇ ಸ್ಥಾನದಲ್ಲಿ ಜಿಂಬಾಬ್ವೆಯ ಸಿಕಂದರ್ ರಾಜಾ, ಮೂರನೇ ಸ್ಥಾನದಲ್ಲಿ ಅಫ್ಘಾನಿಸ್ತಾನದ ಅಜ್ಮತುಲ್ಲಾ ಓಮ್ರಜೈ, ನಾಲ್ಕನೇ ಸ್ಥಾನದಲ್ಲಿ ಬಾಂಗ್ಲಾದೇಶದ ಮೆಹದಿ ಹಸನ್ ಮಿರಾಜ್, ಐದನೇ ಸ್ಥಾನದಲ್ಲಿ ಅಫ್ಘಾನಿಸ್ತಾನದ ರಶೀದ್ ಖಾನ್ ಇದ್ದಾರೆ. ಚಾಂಪಿಯನ್ಸ್ ಟ್ರೋಫಿ ಶುರುವಾಗುವ ಮುನ್ನ ಬಂದಿರುವ ICC ranking ಪಟ್ಟಿಯಲ್ಲಿ ಭಾರತದ ನಾಲ್ವರು ಬ್ಯಾಟ್ಸ್ಮನ್ಗಳು ಟಾಪ್ ಟೆನ್ನಲ್ಲಿದ್ದಾರೆ. ಬೌಲರ್ಗಳಲ್ಲಿ ಮೂವರಿದ್ದಾರೆ. ಟೀಂ ಇಂಡಿಯಾ ನಂಬರ್ ಒನ್ ಸ್ಥಾನದಲ್ಲಿದೆ. ಇದೆಲ್ಲವೂ ಶುಭ ಸೂಚನೆಯಾಗಿದ್ದು, ಭಾರತ ಚಾಂಪಿಯನ್ ಆಗುವುದು ಬಹುತೇಕ ಖಚಿತ ಎನ್ನುತ್ತಿದ್ದಾರೆ ಕ್ರಿಕೆಟ್ ಫ್ಯಾನ್ಸ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.